ಸರ್, ನಂದು ಟ್ವೆಂಟಿ ಟೂ ಮತ್ತೆ ಲೆವೆನ್ ಎರಡು ಬರುತ್ತೆ. ಆ, ನೀವ್ ಹೇಳಿದ twenty two eleven ninety nine ಎಲ್ಲ ಡಬಲ್ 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 ನನ್ನ number.
ಹೆಂಗೆ ಬರುತ್ತೆ? Twenty two eleven, okay. ಹ್ಮ್
ಹಾ, ಟ್ವೆಂಟಿ ಟೂ ನೀವ್ ಹೇಳಿದ್ ನಿಜ ಸರ್. ನನಗೆ ಫುಲ್ ಹಠಮಾರಿ ನಾನು. ನಮ್ಮ ಮನೆಗೆ ಎಲ್ಲರೂ ಬೈತಾರೆ, ನೀ ಹುಡುಗಿ ಆಗಿದೆ ಸಿಟ್ ಕಮ್ಮಿ ಮಾಡ್ಕೊ, ಅಷ್ಟು ಹಠ ಮಾಡಬಾರ್ದು, ಹೇಳಿದ್ ಮಾತ್ ಕೇಳು.
ಹೌದು
ಯಾರೋ ಒಂದ್ ಚೂರ್ ನನ್ ಮಾತ್ ಕೇಳಿದ್ರೆ ಸಾಕು, ಹಂಗೆ ರೈಸ್ ಆಗಿ ಹೋಗ್ಬಿಡ್ತೀನಿ. ಎಷ್ಟು ಕಂಟ್ರೋಲ್ ಮಾಡ್ಬೇಕಂದ್ರೂ ಆಗಲ್ಲ ಸರ್.
ಹೌದು,
ಅದನ್ನ ನೀವ್ ಹೇಳಿದಂತ ಹಂಡ್ರೆಡ್ ಪರ್ಸೆಂಟ್.
ಇಲ್ಲ, ಆ ಟ್ವೆಂಟಿ ಟೂ ಇರೋದು ಹಾಗೇನೆ. ನೀವು ನಿಮ್ಮ ಆ ವಿಷಯಗಳನ್ನ ತಿಳ್ಕೊಂಡು ಅದಕ್ಕೆ ತಕ್ಕನಾಗಿ ನಿಮ್ ನೀವೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಕರೆಕ್ಟ್ ಆಗಿ ತಿಳ್ಕೊಳ್ಳಿ. ಅದನ್ನ ಮಾಡುವಷ್ಟು ಶಕ್ತಿ ದೇವರು ನಿಮ್ಗೆ ಕೊಟ್ಟಿರ್ತಾನೆ, ಕೊಡ್ತಾನೆ. ಅದು ಸಾಧಾರಣವಾಗಿ ಇಪ್ಪತ್ತೆರಡರವ್ರು ಯಾರ ಮಾತನ್ನ ಕೇಳಲ್ಲ, ಅವ್ರಿಗೆ ಏನ್ ಅನ್ಸುತ್ತೆ ಅದೇ ಆ ಕೆಲ್ಸನ ಮಾಡ್ತಾರೆ. ಬಟ್ ಸರಿಯಾದ ಕ್ರಮದಲ್ಲಿ ಮಾಡ್ಕೊಂಡು ಹೋಗಿ ಅದನ್ನ.
ಓಕೆ.
ಜೀವನದಲ್ಲಿ ಏನ್ ಮಾಡ್ಬೇಕು ಅಂತ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ನಾಗೇನೆ ಗೊತ್ತಾಗ್ತಾ ಹೋಗುತ್ತೆ. ಬಟ್ ಶಕ್ತಿ ಇರುತ್ತೆ, ಅದನ್ನ ಉಪಯೋಗಿಸ್ಕೊಳ್ಳಿ ಜೀವನದಲ್ಲಿ. ಬೇರೆಯವ್ರ ಬಗ್ಗೆ ತುಂಬಾ ಹಾರ್ಡ್ ಆಗಿ ಮಾತಾಡೋದು, ಕಮಾಂಡಿಂಗ್, ತುಂಬಾ ಓವರ್ ಕಮಾಂಡಿಂಗ್ ಆಗಿರೋದನ್ನ ಕಡಿಮೆ ಮಾಡಿ. ಇದನ್ನೆಲ್ಲ ಮಾಡಿದ್ರೆ ನಿಮಗೆ ಜನಗಳ ಸಪೋರ್ಟ್ ಸಿಗುತ್ತೆ. ಯಾಕಂದ್ರೆ ಶತ್ರುಗಳು ಜಾಸ್ತಿ, ನಾಲ್ಕನೇ ನಂಬರ್ ಅವರಿಗೆ ಶತ್ರುಗಳು ಜಾಸ್ತಿ. ಯಾಕಂದ್ರೆ ಇವರೇ ಕ್ರಿಯೇಟ್ ಮಾಡ್ಕೊಳ್ತಾರೆ ಶತ್ರುಗಳು. ಎಲ್ಲಿದ್ರು ಈ ಮಾತಿಂದ ಶತ್ರುಗಳು ಉತ್ಪತ್ತಿ ಆಗ್ತಾರೆ, ಬೇರೆ ಯಾವ ತರ ಇಲ್ಲ. ಇವ್ರ ಮಾತುಗಳನ್ನ ಕೇಳಿಸ್ಕೊಂಡು ಒಳ್ಳೆಯವರು ಇವರಿಗೆ ಕೆಟ್ಟವರಾಗಂತ ಸಂದರ್ಭ ಇರುತ್ತೆ. ಆದ್ರಿಂದ ಹ್ಮ್.